ನೀವು ಕೂಡ ಕನಸು ಕಾಣ್ಲಿಕತ್ತೀರಿ, ನಮ್ಮ ಕೂದಲೂ ಇಷ್ಟು ಉದ್ದ ದಪ್ಪ ಸಿಲ್ಕಿ ಶೈನಿ ಇರ್ಬೇಕು, ಆಮೇಲೆ ಸೊಂಟದಕ್ಕಿಂತ ಕೆಳಗಡೆ ಇರ್ಬೇಕು, ಎಲ್ಲರ ನಡುವೆ ನಾವು ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು, ಎಲ್ಲರೂ ನಮ್ಮನ್ನ ನೋಡ್ಬೇಕು, ಏನು ಹಚ್ತೀರಿ ಅಂತ ಕೇಳ್ಬೇಕು. ಸೊ ಎಲ್ರಿಗೊಂದು ಆಸೆ ಇರುತ್ತೆ ಹೆಣ್ಮಕ್ಳಿಗೆ. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಾ ಇಲ್ಲಿ ಡ್ರೈ ಶಾಂಪೂ ಮಾಡಿ ತೋರಿಸ್ಲಿಕತ್ತೀನಿ. ಸೊ ನೀವು ಕೇಳ್ತೀರಿ ಇದೇನಪ್ಪ ಡ್ರೈ ಶಾಂಪೂ ಇದು ಎಂಥದ್ದು ಅಂತ ಅನ್ಕೋತಿರ್ಬೋದು. ಬಟ್ ಇಲ್ಲಿ ಡ್ರೈ ಶಾಂಪೂ ಇವತ್ತು ನಾ ಮಾಡಲಿ ತೋರಿಸ್ಲಿಕತ್ತೀನಿ, ಲಿಕ್ವಿಡ್ ಫಾರ್ಮ್ ಒಳಗಲ್ರಿ, ಡ್ರೈ ನಿಮಗೆ ಶಾಂಪೂನ ನಾ ಇವತ್ತು ಮಾಡಿ ತೋರಿಸ್ಲಿಕತ್ತೀನಿ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ನಿವಾರಣೆ ಅಂತ ಹೇಳ್ಬೋದು ಈ ಒಂದು ಶಾಂಪೂ. ನೀವು ಹೊರಗಡೆ ಸಾವಿರ ರೂಪಾಯಿ ಕೊಟ್ಟು ತರೋ ಅವಶ್ಯಕತೆ ಇರೋಂಗಿಲ್ಲ. ಜಸ್ಟ್ ಈ ಡ್ರೈ ಶಾಂಪೂನ ನೀವು ಯೂಸ್ ಮಾಡಿದ್ರಪ್ಪ ಅಂತಂದರೆ ನಿಮ್ಮ ಕೂದಲಲ್ಲಿ ಹೊಟ್ಟು ಆಗಿರಲಿ, ಆಮೇಲೆ ಇಚ್ಚಿನೆಸ್ ಆಗ್ತಾ ಇರಲಿ, ಆಮೇಲೆ ಇವಾಗ ಬೇಸಿಗೆಗಾಲ ರೀ ಕೂದಲು ಭಾಳ ಉದುರ್ತಾವೆ ಬೆವರಿಗೆ, ಆಮೇಲೆ ನಮ್ಮ ಒಂದು ಕು ತಲೆಯೆಲ್ಲ ವಾಸನೆ ಬರ್ತಾ ಇರುತ್ತೆ. ಯಾಕಂದ್ರೆ ಇವಾಗ ನಾವು ಧೂಳು ಇರೋ ಸಲುವಾಗಿ ತಲೆಯೆಲ್ಲ ಹಿಂಗೆ ಕಟ್ಕೊಂಡ್ಬಿಟ್ಟಿರ್ತೇವೆ ಫುಲ್ ಮಾಸ್ಕ್ ಥರ. ಸೊ ಹಾಗಾಗಿ ಇಲ್ಲಿ ಸ್ಮೆಲ್ ಬರೋದು ಈ ಥರ ಎಲ್ಲ ಏನರ ಇದ್ದರೆ ಎಲ್ಲ ಸಮಸ್ಯೆ ನಿವಾರಣೆ ಮಾಡಿ ಸೂಪರಾಗಿರುವಂಥ ಒಂದು ಒಳ್ಳೆ ಒಂದು ಶಾಂಪೂ ಅಂತ ಹೇಳ್ಬೋದು ರೀ ಇದನ್ನು. ಸೊ ನಡೀರಿ ಹೆಂಗೆ ಮಾಡೋದಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಸ್ಕಿಪ್ ಮಾಡಿದಾಗ ಒಂದು ಸರಿ ನೋಡಿಬಿಡ್ರಿ ಎಲ್ಲ ಚಲೋ ಹೊತ್ನಂಗೆ, ಯಾಕಂದ್ರೆ ಇಲ್ಲಿ ಅಷ್ಟೊಂದು ಟೈಮ್ ಯಾರಿಗೂ ಇರಂಗಿಲ್ಲ. ಆಮೇಲೆ ನಾ ಇಲ್ಲಿ ಭಾಳ ಮುಂದೆ ಓಡ್ಸೀನಿ, ಎಲ್ಲಿ ನಾನು ಇದನ್ನು ಎಡಿಟ್ ಮಾಡಿ ಕಟ್ ಕಟ್ ಮಾಡಿ ಮಾಡಿಲ್ಲ. ಆಮೇಲೆ ಎಲ್ರಿಗೂ ಟೈಮ್ ಇಲ್ಲ ಅನ್ನೋ ಸಲುವಾಗಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಲಿಕ್ಕೆ ಭಾಳ ಪ್ರಯತ್ನ ಮಾಡೀನಿ, ಸ್ವಲ್ಪ ಫಾಸ್ಟಾಗಿ ಹೇಳೀನಿ. ಏನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಹಾಕ್ಬೋದು, ನಾನು ಹೇಳ್ತೀನಿ ಇಲ್ಲಿ ನಿಮಗೆ. ನಾ ಇಲ್ಲಿ ಫಸ್ಟ್ ಮೊದಲನೇದಾಗಿ ಶೀಕಾಕಾಯಿ ಪೌಡ್ರ್ ತೊಗೊಳಿಕತ್ತೀನಿ. ಸೊ ಶೀಕಾಕಾಯಿ ನಾವು ಚಿಕ್ಕ ವಯಸ್ಸಿಂದನೇ ನೋಡ್ಕೊಂಡು ಬಂದೀವಿ, ಆಮೇಲೆ ಇದನ್ನು ಯೂಸ್ ಸಹಿತ ಮಾಡೀವಿ. ಇವಾಗ ನಮ್ಮ ಹತ್ರ ಇಲ್ಲಿ ಗಿಡ ಅದು ನೋಡಲಿಕ್ಕೆ ಸಿಗ್ತಾ ಇಲ್ಲ ಅಷ್ಟೆ. ಇದನ್ನು ಬಟ್ಟೆ ತೊಳೆಯೋಕೆ, ಆಮೇಲೆ ಎಲ್ಲಕ್ಕಿಂತ ಮೇನ್ ಸಾರಿ ರೀ, ಎಲ್ಲಕ್ಕಿಂತ ಮೇನ್ ನಾವು ತಲೆಗೆ ಹಚ್ಕೊಳ್ಳೋಕ್ಕೆ ಭಾಳ ಯೂಸ್ ಮಾಡ್ತಿದ್ವಿ. ಚಿಕ್ಕವರಿದ್ದಾಗ ಇದ್ರ ಗಿಡ ಎಲ್ಲ ನೋಡಿದ್ವಿ ಅಂದ್ರೆ ನಾವು ಏನು ಮಾಡ್ತಿದ್ವಿ, ಅದನ್ನು ಕೈಗೆ ಹಚ್ಕೊಂಡು ತಿಕ್ತಿದ್ವಿ. ಅಂದ್ರೆ ಒಂಥರ ಬುಗುರು ಬರುತ್ತಲ್ರಿ ಅದು. ಸೊ ಒಂಥರ ಏನೋ ಒಂಥರ ಮಜಾ ಬರ್ತಿತ್ತದ. ಆದರೆ ಇಷ್ಟೊಂದು ಒಳ್ಳೆ ಬೆನಿಫಿಟ್ಸ್ ಅದ ಅಂತ ಗೊತ್ತಿರಲಿಲ್ಲ. ಬಟ್ ಇವಾಗ ಅದು ಬೆನಿಫಿಟ್ಸ್ ಗೊತ್ತದ, ಹುಡುಕ್ಬೇಕಂತಂದ್ರೆ ಆ ಗಿಡ ಸಿಗ್ತಿಲ್ಲ ರೀ, ಹೌದಲ್ರಿ. ಸೊ ಅದನ್ನು ಸಹಿತ ನಾ ಇಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡೀನಿ. ಹೋಗಬೇಕಪ್ಪ ಅಂತಂದ್ರೆ ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡಿರಿ. ಇಲ್ಲಿ ಜಾಸ್ತಿ ಹೇಳಿದರೆ ಟೈಮ್ ಭಾಳ ವೇಸ್ಟ್ ಆಗುತ್ತಂತ ಮೊದಲೇ ಹೇಳೀನಿ ನಾನು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ರೀಟಾ ಪೌಡರ್, ಅಂದರೆ ಈ ರೀಟಾ ಪೌಡ್ರನ್ನ ನಾವು ನಾಲ್ಕು ಸ್ಪೂನ್ ಹಾಕೋಬೇಕಾಗುತ್ತೆ ರೀ. ಎರಡು ಸ್ಪೂನ್ ಶಿಕಾಕಾಯಿ ಹಾಕ್ಕೊಂಡ್ರೆ ರೀಟಾ ಪೌಡ್ರ್ ಮಾತ್ರ ನಾಲ್ಕು ಸ್ಪೂನ್ ಹಾಕ್ಕೊಳ್ಳೇಬೇಕು ನೀವು. ಇದು ಬುಗುರು ಬರುವಂಥ ಕೆಲಸ ಮಾಡುತ್ತೆ, ಆಮೇಲೆ ನ್ಯಾಚುರಲ್ ಆಗಿ ಕಂಡೀಷ್ನರ್ ಕೆಲಸ ಮಾಡುತ್ತೆ, ಆಮೇಲೆ ನಾವು ಶಾಂಪು ಹಚ್ಕೊಂಡಿವಿ ಅನ್ನೋ ಒಂದು ಫೀಲಿಂಗು ಕೊಡುತ್ತೆ ರೀ ಇದು. ಸೊ ನಿಮಗೆ ಗೊತ್ತಿರುತ್ತೆ, ಇದು ಡ್ಯಾಂಡ್ರಫ್ನ ಕ್ಲಿಯರ್ ಮಾಡುತ್ತೆ, ನಮ್ಮ ಕೂದಲಿಗೆ ಸಿಲ್ಕಿ ಶೈನಿ ತರುವಂಥ ಕೆಲಸ ಮಾಡುತ್ತೆ, ಆಮೇಲೆ ನಮ್ಮ ಕೂದಲನ್ನು ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ರೀಟಾ ರೀಟಾ ಅಂತಲೇ ಹೇಳ್ತಾರೆ, ರೀಟಾ ಪೌಡ್ರ್ ಅಂತಲೂ ಹೇಳ್ತಾರೆ. ನಿಮಗೆಲ್ಲ ಈ ಪೌಡ್ರುಗಳು ನಿಮ್ಮ ಆಯುರ್ವೇದಿಕ್ ಅಂಗಡಿಯೊಳಗೆ ಸಿಕ್ಕೇ ಸಿಗ್ತಾವೆ. ಆಮೇಲೆ ನಾ ಇಲ್ಲಿ ಆಮ್ಲ ಪೌಡರ್ ತೊಗೊಂಡೀನಿ. ಇದು actually buy one get one ರೀ. ನಾನು ಇದನ್ನು ಮೀಶೋ ಒಳಗೆ ತರಿಸಿದ್ದೆ. ಸೊ ಸೂಪರಾಗಿ ಸಖತ್ತಾಗಿ ಇದೆ ರೀ ನಿಜವಾಗ್ಲೂ. ಇವಾಗ ಇಲ್ಲಿ ತೋರಿಸ್ಲಿಕತ್ತೀನಿ ನೋಡಿರಿ, ನಿಮ್ಗೆ ಅವಶ್ಯಕತೆನೇ ಇಲ್ಲ, ನೀವು ಗೂಗಲ್ನಾಗ ಹೋಗಿ ಸರ್ಚ್ ಮಾಡೋದು. ಜಾಸ್ತಿ ಬೇಕಂದ್ರೆ ನೀವು ಹೋಗಿ ಸರ್ಚ್ ಮಾಡ್ಬೋದು. ಇದು ಏನೇನೆಲ್ಲ ಕೆಲಸ ಮಾಡುತ್ತಪ್ಪ ಅಂತಂತಂದ್ರೆ, ಪ್ರೀ ಮೆಚೂರ್ ಗ್ರೇ ಹೇರ್ ಆಗ್ತಾ ಇರುತ್ತೆ ನೋಡಿರಿ, ಅದನ್ನು ತಡೆ ಹಿಡಿಯುತ್ತೆ. ಆಮೇಲೆ ನಿಮ್ಮ ಹೇರ್ ಫಾಲ್ನ ರೆಡಿ ಅಂದ್ರೆ ನಿಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ. ಸೊ ಇಲ್ಲಿ ತೋರಿಸ್ಲಿಕತ್ತೀನಿ ನಾ ಅದಕ್ಕೆ ನಿಮಗೆ ನೋಡಿರಿ, ಇಲ್ಲಿ ಐತಿ prevents grey hair greying and reduce hair fall, promotes hair growth, improve hair texture. ಹೌದಲ್ರಿ? ಸೊ ನಿಮ್ಮ ಹೇರ್ ಟೆಕ್ಸ್ಚರ್ನ ಇಂಪ್ರೂವ್ ಮಾಡುತ್ತೆ, ನಿಮ್ಮ ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ, ನಿಮ್ಮ ಕೂದಲು ಬೆಳ್ಳಗಾಗ್ತಾ ಇದ್ದರೆ ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ, ನಿಮ್ಮ ಹೇರ್ ಗ್ರೋತ್ನ ಸೂಪರಾಗಿ ಮಾಡುತ್ತೆ. ಆಮೇಲೆ ನಿಮ್ಮ ಹೇರ್ಗೆ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ ಇದು ಆಮ್ಲ ಪೌಡರ್. ಸೊ ಇದನ್ನು ಸಹಿತ ನಾ ಇಲ್ಲಿ ಎರಡು ಸ್ಪೂನ್ ಹಾಕ್ಕೊಳ್ಳಿಕತ್ತೀನಿ. ಸೊ ಇದೇನಪ್ಪ ಶೀಕಾಕಾಯಿ ಪೌಡರು ಈ ಥರ ಹಾಕತ್ತಾರೆ, ಇದೇನು ಹೆಂಗೆ ಮಾಡೋದು ಇದನ್ನಂತ ಯೋಚನೆ ಮಾಡಲಿಕ್ಕೆ ಹೋಗ್ಬೇಡ, ಸ್ಕಿಪ್ ಮಾಡ್ದಂಗೆ ನೋಡಿರಿ. ಸಖತ್ತಾಗಿರುವಂಥ ರಿಸಲ್ಟ್ ಬೇಕಪ್ಪ ಅಂತಂದ್ರೆ ನೀವು ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಲೇಬೇಕು ರೀ. ಸೊ ಒಂದು ವೇಳೆ ನಿಮ್ಮ ಹತ್ರ ಈ ಥರ ಎಲ್ಲ ಪೌಡ್ರ್ ಇಲ್ಲಪ್ಪ, ಲಿಕ್ವಿಡ್ ಒಳಗೆ ಮಾಡಿ ತೋರಿಸ್ರಿ ಅಂತ ಅನ್ನೋರು ಇದ್ದಾರೆ. ಸೊ ಅದನ್ನು ಸಹಿತ ನೆಕ್ಸ್ಟ್ ವಿಡಿಯೋ ತೊಗೊಂಬರ್ಲಿಕತ್ತೀನಿ. ಸೊ ಈ ಥರ ಶಾಂಪೂನ ಭಾಳ ಕೇಳಲಿಕತ್ತಿದ್ರಿ ಎಲ್ಲರೂ. ಆಮೇಲೆ ಪೌಡರ್ ಇರ್ತಾವೆ, ಅದನ್ನ ಯಾವ ಥರ ಯೂಸ್ ಮಾಡ್ಬೇಕಂತ ಗೊತ್ತಿರಂಗಿಲ್ಲ ಜನಕ್ಕೆ. ಸೊ ಹಾಗಾಗಿ ನಾ ಇಲ್ಲಿ ಇವತ್ತು ಡ್ರೈ ಶಾಂಪು ಮಾಡಿ ತೋರಿಸ್ಲಿಕತ್ತೀನಿ ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. ಇದೇ ಥರ ರೂಪಾಯಿ ಖರ್ಚು ಇಲ್ಲದೆ ಇರೋಂಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನೀವು ಸೂಪರಾಗಿರುವಂಥ ರಿಸಲ್ಟ್ನ ಕಂಡ್ಕೊಳ್ಬೋದು, ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಬೋದು ರೀ. ನಾ ಇಲ್ಲಿ ಬ್ರಿಂಗ್ರಾಜ್ ಪೌಡರ್ ತೊಗೊಂಡೀನಿ. ಸೊ ಇದು ಕೂಡ ನೋಡ್ಬೋದು ನೀವು, bring soft and healthy hair, repair dry hair, bring shiny hair. ಅಂದರೆ ನಿಮ್ಮ ಕೂದಲನ್ನು ಸಾಫ್ಟ್ ಮಾಡುತ್ತೆ, ನಿಮ್ಮ ಹೇರ್ ರೂಟನ್ನು ಹೆಲ್ದಿಯಾಗಿಡುತ್ತಪ್ಪ. ನಿಮ್ಮ ಹೇರ್ ರೂಟ್ಸ್ ಹೆಲ್ದಿಯಾಗಿತ್ತು ಅಂತಂತಂದ್ರೆ ನಿಮ್ಗೆ ಯಾವುದೇ ಒಂದು ತೊಂದರೆ ಬರೋಂಗಿಲ್ಲ, ಯಾವುದೇ ಒಂದು ಪ್ರಾಬ್ಲಮ್ ಬರೋಂಗಿಲ್ಲ. ಕೂದಲು ಉದುರೋದಾಗಲಿ, ಇಚ್ಚಿನೆಸ್ ಆಗಲಿ, ಡ್ಯಾಂಡ್ರಫ್ ಆಗಲಿ, ಆಮೇಲೆ ಕೂದಲು ಒಳಗಡೆ ವಾಸನೆ ಬರೋದಾಗಲಿ, ಹುಣ್ಣುಗಳಾಗಲಿ, ಈ ಥರ ಯಾವುದೇ ಒಂದು ಸಮಸ್ಯೆ ಬರೋಂಗಿಲ್ಲ ರೀ ಈ ಭೃಂಗರಾಜ ಯೂಸ್ ಮಾಡೋದ್ರಿಂದ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಭೃಂಗರಾಜ್ ಪೌಡ್ರ್ ಬಗ್ಗೆ, ಭೃಂಗರಾಜ್ ಬಗ್ಗೆ ಶಾಂಪೂ ಬಂದಿರುತ್ತೆ ರೀ, ಆಮೇಲೆ ಟೋನರು, ಹೇರ್ ಸ್ಪ್ರೇ, ಅದು ಇದು ಭಾಳೆಲ್ಲ ಬಂದಿರ್ತಾರೆ ಮಾರ್ಕೆಟ್ನಾಗ. ಸೊ ಅವೈಲೇಬಲ್ ಇರ್ತಾವೆ, ಯೂಸ್ ಮಾಡಿರಿ. ನಾ ಇದನ್ನು ಸಹಿತ ಮೀಶೋ ಒಳಗೆ ತರಿಸಿದ್ದೆ. Packet one buy one get one ಐತ್ರಿ. ಇದ್ರದ್ದು ಕೂಡ ಬೆಲೆ ಭಾಳ ಕಡಿಮೆ ಅದ. ಸೊ ಸೂಪರಾಗಿರುವಂಥ ರಿಸಲ್ಟ್ ನಿಜವಾಗ್ಲೂ. ನಾ ಮಾತ್ರ ಇದನ್ನೇ ಯೂಸ್ ಮಾಡ್ತೀನಿ. ನನ್ನ ಕೂದಲು ಶಾರ್ಟ್ ಇದಾವೆ ಇಲ್ಲ ಅನ್ನಂಗಿಲ್ಲ, ನೀವು ಅಂತಿರ್ತೀರಿ ಶಾರ್ಟ್ ಇದಾವೆ ನಿಮ್ಮ ಕೂದಲು, ಎಸ್ ಶಾರ್ಟ್ ಅದಾವೆ, ಆದರೆ ಹೆಲ್ದಿ ಅದಾವೆ ರೀ. ಇಲ್ಲಿ ಶಾರ್ಟ್ ಇದಾವೆ, ಉದ್ದ ಇದಾವೆ, ತೆಳ್ಳಗಿದಾವೆ, ದಪ್ಪ ಇದಾವೆ ಅನ್ನೋಕ್ಕಿಂತ ನಮ್ಮ ಕೂದಲದ ಕ್ವಾಲಿಟಿ ಹೆಂಗದ ಅನ್ನೋದು ಮೇನ್ ಆಗಿರುತ್ತೆ ರೀ. ಇಲ್ಲಿ ಕೂದಲದ ಕ್ವಾಲಿಟಿ ಮೇನ್ ಆಗಿರುತ್ತೆ. ಸೊ ಅದನ್ನು ನೀವು ಇಲ್ಲಿ ನೋಡ್ಬೇಕಾಗ್ತದೆ. ನನ್ನ ಕೂದಲು ಇಷ್ಟು ದಪ್ಪ ಇದಾವೆ, ಸಿಲ್ಕಿ ಶೈನಿ ಕೂಡ ಅದಾವೆ, ಮ್ಯಾನೇಜಬಲ್ ಅದಾವೆ, ವ್ಯಾಲ್ಯೂಮ್ ಮಾತ್ರ ಸೂಪರ್ ಆಗಿದೆ ರೀ ಕರೇನ. ಸೊ ಯಾರೆಲ್ಲ ನೋಡಿರ್ತೀರಿ ನನ್ನ ವಿಡಿಯೋ ಅವ್ರಿಗೆ ಗೊತ್ತಿರುತ್ತೆ. ಸೊ ಇದನ್ನು ಸಹಿತ ಎರಡು ಸ್ಪೂನ್ ನಾ ಇಲ್ಲಿ ಹಾಕ್ಕೊಂಡೀನಿ. ಸೊ ನಾ ಇಲ್ಲಿ ಎಲ್ಲ ಪೌಡ್ರ್ ಸಹಿತ ಎರಡೆರಡು ಸ್ಪೂನ್ ಹಾಕ್ಕೊಂಡೀನಿ. ರೀಟಾ ಪೌಡ್ರ್ ಮಾತ್ರ ನಾಲ್ಕು ಸ್ಪೂನ್ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ಮೇರಿ ಏನಪ್ಪ ಇದು ಮತ್ತೊಂದು ಬೌಲ್ ತೊಗೊಳಕತ್ತಾರೆ, ಏನು ಮಾಡಕತ್ತಾರೆ ಇವ್ರು ಅಂತ ಯೋಚನೆ ಮಾಡ್ಲಿಕತ್ತೀರಿ. ಹೌದ್ರಿ, ನನಗೆ ಈ ಸಾರಿ ನಾನು ಮೀಶೋ ಒಳಗೆ ಖರೀದಿ ಮಾಡಿದಾಗ ನನಗೆ ಡಬ್ಬಿ ಬಂದದ್ರಿ. ಮೊದಲು ಈ ಥರ ಪ್ಯಾಕೆಟ್ ಸಿಕ್ಕಿದ್ವು ಎರಡು, ಇವಾಗ ಡಬ್ಬಿ ಬಂದದ. ಬಟ್ ಈ ರೋಸ್ಮೇರಿದ ಬಗ್ಗೆ ಎಷ್ಟು ಹೇಳಿದ್ರು ಎಷ್ಟು ಹೊಗಳಿದ್ರು ಕಡಿಮೆನ ರೀ ಖರೇನ. ರೋಸ್ಮೇರಿ ನಮ್ಮ ಕೂದಲಲ್ಲಿ ಅಲ್ಲೆಲ್ಲೆಲ್ಲಿ ಎಲ್ಲೆಲ್ಲಿ ಪ್ಯಾಚ್ ಆಗಿರುತ್ತೆ ನೋಡ, ಅಲ್ಲಿ ನೀವು ಜಸ್ಟ್ ಇದ್ರ ಟೋನರ್ನ ಯೂಸ್ ಮಾಡಿದ್ರಂದ್ರೆ ಅಲ್ಲಿ ಹೊಸ ಕೂದಲು ಹುಟ್ಟೋದು ನೋಡಿ ನಿಮಗೆ ಆಶ್ಚರ್ಯ ಆಗುತ್ತೆ ರೀ. ನಿಜವಾಗ್ಲೂ ಸಖತ್ತಾಗಿರೋಂಥ ರಿಸಲ್ಟ್ ರೀ. ಈ ಥರ ನೀವು ಶಾಂಪು ಒಳಗೆ ಯೂಸ್ ಮಾಡಿದ್ರಪ್ಪ ಅಂತಂತಂದ್ರೆ ಸೊ ಸೂಪರ್ ಆಗಿರೋಂಥ ರಿಸಲ್ಟ್. ಇವಾಗ ನಮ್ಮಂಥ ನಿಮ್ಮಂಥ ಮಧ್ಯಮ ವರ್ಗದರಿಗೆ ಇದನ್ನೆಲ್ಲ ಖರೀದಿ ಮಾಡೋಕ್ಕಾಗಂಗಿಲ್ಲ, ಎಸೆನ್ಷಿಯಲ್ ಸಿಗುತ್ತೆ, ಅದು ಭಾಳ ತುಟ್ಟಿ ಇರುತ್ತೆ. ಸೊ ಹಾಗಾಗಿ ಆ ಒಂದು ಜಗದೊಳಗೆ ಅಷ್ಟೇ ಬೆನಿಫಿಟ್ ಸಿಗುತ್ತೆ ರೀ. ಇದು ಕೂಡ ನಾ ಇದನ್ನು ಈ ಥರ ಯೂಸ್ ಮಾಡಿ ಇವತ್ತು ಶಾಂಪೂನ ಅಂದ್ರೆ ಡ್ರೈ ಶಾಂಪೂನ ಮಾಡಿ ತೋರಿಸ್ಲಿಕತ್ತೀನಿ. ಸೊ ಸೂಪರಾಗಿರುವಂಥ ರಿಸಲ್ಟ್ ಇರುತ್ತೆ ರೀ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಜಲ್ದಿನ ಉದ್ದ ಬರ್ತಾವೆ, ಆಮೇಲೆ ಥಿಕ್ನೆಸ್ ಬರುತ್ತೆ. ಎಷ್ಟು ಹೇಳಿದರೂ ಕಡಿಮೆನ ರೀ. ಸೊ ಇದನ್ನು ಮಿಕ್ಸಿ ಹಾಕ್ಕೊಂಡು ತೊಗೊಂಡು ಬರೋಣ ನಾವು. ತೊಗೊಂಬಂದು ಚಲೋತ್ನಂಗೆ ಸಾಣಸ್ಕೋರಿ. ಅದನ್ನು ಸಾಣಸ್ಕೊಂಡು ಅದ್ರದ್ದು ಪೌಡ್ರ್ ಬರುತ್ತಲ್ಲ, ಅದನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಚಲೋತ್ನಾಗ ಒಂದು ಕಂಟೈನರ್ ಒಳಗೆ ನೀವು ಇಡಬಹುದು. ಇದನ್ನು ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡಿರಿ, ಏನೂ ಆಗಂಗಿಲ್ಲ. ನೀವು ಯಾವಾಗ ಸ್ನಾನ ಮಾಡ್ತಿರ್ತೀರಲ್ಲ, ಒಂದು ಎರಡು ಮೂರು ಸ್ಪೂನ ತೊಗೊಂಡು ಅದಕ್ಕೆ ತಣ್ಣೀರು ಹಾಕೋರಿ. ತಣ್ಣೀರು ಹಾಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ನಿಮ್ಮ ಕೂದಲನ್ನ ಮೊದಲು ಹಸಿ ಮಾಡ್ಕೊಳ್ರಿ. ಹಸಿ ಮಾಡ್ಕೊಂಡು ಈ ಶಾಂಪೂನ ಅದಕ್ಕೆ ಹಚ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡಿರಿ. ಎರಡರಿಂದ ಮೂರು ಸಾರಿ ನೀವು ಇದನ್ನು ಯೂಸ್ ಮಾಡ್ಬೋದು ವಾರದೊಳಗೆ, ಸೂಪರ್ ಆಗಿರುತ್ತೆ. ಇದಕ್ಕೆ ಹಿಬಿಸ್ಕಸ್ ಪೌಡ್ರ್ ಮತ್ತು ಮುಲ್ತಾನಿ ಮಿಟ್ಟಿನ ನಾನು ಮಿಕ್ಸ್ ಮಾಡೀನಿ. Thank you so much.